ಏನೇ ಪದ್ದು, ಎಲ್ಲಿಗೆ ಹೋಗಿದ್ದೆ? ಹಾ? ಯವ ಯವ, ಏನ್ ಗೊತ್ತೇನಮ್ಮ, ಅಲ್ಲಿ ಹೊಸ ಮನೆ ಕಟ್ಟಿದಾರಲ್ಲ ಸೂಜಿ ಕಾಂತನೆಯರು, ಅಲ್ಲಿಗೆ ಹೋಗಿದ್ದೆ. ಅವ್ರ ಮನೆ ಎಷ್ಟ್ ಚೆನ್ನಾಗೈತೆ ಅಮ್ಮ, ಹೊಸಾದು ಬಣ್ಣ ಹೊಡೆದರೆ. ನೀನ್ ನೋಡಿದ್ಯಮ್ಮ ಹೊಸ ಮನೆ ಕಟ್ಟಿರೋದ? ಏನು ಅವ್ರ ಮಂತಕ್ ಹೋಗಿದ್ದ? ಹಾ, ನಿನ್ಗೇನ್ ಮಾಡಕ್ ಕೆಲಸ ಇಲ್ವೇನೆ? ಏ ಪೆದ್ಮುಂಡೆ, ಹೋಗ್ಬೇಡ ಅಂತ ಹೇಳ್ದಂಗೆಲ್ಲನ ಅವ್ರ ಮಂತಕ್ ಹೋಗ್ತೀಯ? ಹಾ? ಅಯ್ಯೋ ಯಾಕಮ್ಮ ಹೋಗ್ಬಾರ್ದು? ಹಾ, ಈ ಶುಕ್ರವಾರ ಯಮ್ಮ ಅವರು ಮನೆಗೆ ಇಳ್ಕೊಂತಾರಂತೆ. ನೀನು ಬರ್ತೀಯಮ್ಮ ಮನೆಗೆ ಇಳ್ಕೊಂಬಕ್ ಹೋಗೋಣ? ಹಾ, ಹೊಸ ಮನೆ ನೋಡಿಲ್ಲ ನೀನು? ಏಯ್, ಯಾರು ಹೋಗಂಗಿಲ್ಲ ಈ ಮನೆಯಿಂದನ. ಹಾ, ಗೃಹ ಪ್ರವೇಶಕ್ಕಾಗ್ಲಿ ಅವ್ರು ಮಾತಾಡ್ಸೋದಾಗ್ಲಿ ಮಾಡ್ಬೇಡ ಅಂತ ಹೇಳ್ದಂಗೆಲ್ಲನ ನಿನಗೆ ಎಷ್ಟು ಹೇಳಿದ್ರು ಏನು ಪ್ರಯೋಜನ ಇಲ್ಲ. ನಿನಗೇನು ಹೇಳಕ್ಕೆ ಹೋಗಲ್ಲ. ನಿನಗೆ ಅಲ್ಲಿ ಏನಾನ ಮದ್ವೆ ಗೃಹ ಪ್ರವೇಶ ನಾಮಕರಣ ಅಂತ ಮಾಡ್ತಾ ಇದ್ರೆ ಅಂದ್ರೆ ಯಾರನಾಗ್ಲಿ ಹೇಳು ಹೋಗ್ಬಿಡ್ತೀಯ ಅವ್ರ ಮಂತಕ್ಕೆ. ತಿಂದ್ರೆ ಸಾಕು ನಿನಗೆ ಹೊಟ್ಟೆ ತುಂಬಾನ ಅಂತಾನ ಹೋಗ್ಬಿಡ್ತಿ. ನಿನ್ಗೆ ಹೇಳಿ ಏನು ಪ್ರಯೋಜನ ಇಲ್ಲ. ಅವಳೆಲ್ಲಿ ಮಲ್ಲಿ? ಹಾ, ಗುಲಾಬಿನೂ ಇಲ್ಲ, ಎಲ್ಕೋದ್ರು ಇಬ್ರು? ಎಲ್ಲಿಗೆ ಹೋದ್ರ ನನಗೆ ಹೆಂಗ್ ಗೊತ್ತು? ನೀನೇ ತಾನೇ ಮನೆಗಿದ್ದಳು, ನೀನೇ ನೋಡಿಲ್ವೇ ಅವ್ರನ್ನ? ಹಾ, ನನಗೆ ಬುದ್ಧಿ ಹೇಳಂಗದೆ. ಪೆದ್ಮುಂಡೆ ಹೋಗೆ ಸುಮ್ಮನೆ, ಇಂತ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಆಯ್ತು ಬಿಡಮ್ಮ, ನೀನೇನು ಬರ್ಬೇಡ. ಏನೇ ಮಲ್ಲಿ, ಎಲ್ಲಿಗೆ ಹೋಗಿ ಬರ್ತಾ ಇದೀಯಾ? ಹಾ, ಎಲ್ಲಿ ಅವಳು ಗುಲಾಬಿ? ಅತ್ತೆ, ನಾನು ಗುಲಾಬಿನ ಹೊರಗಡೆ ಹೋಗಿದ್ವಿ. ಗುಲಾಬಿ ಬರ್ತೀನಿ ನಾನು, ಹೋಗು ಮನೆ ಹತ್ರ ಹೋಗಿ ಅಂತ ಅವಳ ಮಂತಕ್ಕೆ ಹೋದ್ಲು, ನಾನು ಬಂದೆ. ಯಾಕತ್ತೆ, ಏನಾಯ್ತು? ಏನೂ ಇಲ್ಲ. ಎಲ್ಲಿ ನಿನ್ ಗಂಡ ರಾಜ? ಹಾ, ಅವರೆಲ್ಲ ಹೊಲ್ತಕ್ಕೆ ಹೋಗಿರ್ಬೇಕು. ಯಾಕತ್ತೆ? ಏನೂ ಇಲ್ಲ, ಆ ದೇವಮ್ಮನ ಮನೆದು ಶುಕ್ರವಾರ ಏನೋ ಗೃಹ ಪ್ರವೇಶ ಅಂತೆ, ನಿಜಾನೇನೆ ಮಲ್ಲಿ? ಶುಕ್ರವಾರನ? ಏನೋ ಅತ್ತೆ, ನನಗೆ ಗೊತ್ತಿಲ್ಲ. ಯಾಕತ್ತೆ? ರೀ ಬಂದ್ರಾ?
ಹ್ಞೂ, ಯಾಕೆ ಮಲ್ಲಿ?
ಏನೂ ಇಲ್ಲ, ಅತ್ತೆ ಕೇಳ್ತಾ ಇದ್ರು ಎಲ್ಲೋದ್ರು ಅಂತ, ಅದಕ್ಕೆ ಎಲ್ಲೋ ಗೊತ್ತಿಲ್ಲ, ಹೊಲ್ತಕ್ಕೆ ಹೋಗಿರ್ಬೇಕೇನೋ ಅಂತಂದೆ.
ಹೌದಾ? ಯಾಕಮ್ಮ, ಏನಾಯ್ತು?
ಏನೂ ಇಲ್ಲ. ಏ ಮಲ್ಲಿ, ಆ ದೇವಮ್ಮನ ಮನೆದು ಗೃಹ ಪ್ರವೇಶ ಯಾವಾಗ ನಿನಗೆ ಗೊತ್ತಿಲ್ವಾ? ಇಲ್ಲ ಅತ್ತೆ, ಯಾಕೆ? ನಾನು ಆ ಕಡೆ ಹೋಗೇ ಇಲ್ಲ. ಯಾಕತ್ತೆ, ಏನು ಏನಾದ್ರೂ ಕರಿಯಕ್ ಬಂದಿತ್ತಾ ಅವತ್ತೆ ಏನಾದ್ರು ಇಲ್ಲಿಗೆ? ಅಲ್ಲ, ಅವಳಿಗೆ ಎಷ್ಟು ಧೈರ್ಯ ಇದ್ರೆ ಇಲ್ಲಿಗೆ ಬರ್ತಾಳೆ? ಹಾ, ಅವಳು ಯಾಕೆ ಬರ್ತಾಳೆ ಇಲ್ಲಿಗೆ? ಇಲ್ಲಿಗೆ ನಾನು ಬಂದ್ರೆ ಏನೂ ಇಲ್ಲ, ಗ್ರಹ ಆಚಾರ ಬಿಡಿಸ್ಬಿಡ್ತೀನಿ. ಹಾ, ನೀನು ನಾಟಕ ಮಾಡಬೇಡ, ಗೊತ್ತಿಲ್ಲ ಅಂತಾನೆ. ನಿನಗೆ ಗೊತ್ತಿರುತ್ತೆ ಎಲ್ಲ ನಾಟಕ, ನನ್ನ ಮುಂದೆ ಗೊತ್ತಿಲ್ಲ ಅನ್ನೋ ಥರ.
ಅಯ್ಯೋ, ಯಾಕಮ್ಮ ಹಿಂಗಾಡ್ತಾ ಇದ್ಯಾ? ಏನಾಯ್ತು? ಅವ್ರ ಗೃಹ ಪ್ರವೇಶ ಯಾವತ್ತಾದ್ರೆ ನಿನಗೇನು? ನೀನು ಯಾಕೆ ಹಿಂಗೆ ಈ ಸಿಟ್ಟು ಮಾಡ್ಕೊಂಡಿದ್ಯಾ? ಅವ್ರ ಗೃಹ ಪ್ರವೇಶ ಮಾಡ್ಕೊಂಡ್ರೆ ಅವ್ರ ಮನೆ ಕಟ್ಟವ್ರೆ, ಅವ್ರು ಮಾಡ್ಕೊಂತಾರೆ ಬಿಡು. ನೀನು ಯಾಕೆ ಅದಕ್ಕೆ ತಲೆ ಕೆಡಿಸ್ಕೊಂತ ಇದೆಯಾ? ಹಾಂ.
ನನಗೆ ಯಾಕೆ ತಲೆ ಕೆಡುತ್ತೆ? ಅವ್ರದ್ದು ಶುಕ್ರವಾರ ಅಂತೆ ಗೃಹ ಪ್ರವೇಶ. ಹಾ, ಏನೇ ಮಲ್ಲಿ, ನಿನ್ಗೆ ಗೊತ್ತಿಲ್ವಾ ವಿಷಯ? ನೀನು ಅವ್ರ ಮನೆ ಕಡೆಗೆ ಹೋಗಿಲ್ವಾ? ಹೊಸ ಮನೆನ ನೋಡೇ ಇಲ್ವಾ? ಅಲ್ಲ, ನೋಡಿದೀನಿ ಅತ್ತೆ, ಎಲ್ಲ ಆಗೈತೆ. ಗೃಹ ಪ್ರವೇಶನೂ ಈ ವಾರದಲ್ಲೋ ಮುಂದಿನ ವಾರದಲ್ಲೋ ಯಾವತ್ತೋ ಇಟ್ಕೊಂತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಯಾವತ್ತು ಅಂತ ನನಗೆ ಗೊತ್ತಿರ್ಲಿಲ್ಲ, ಶುಕ್ರವಾರ ಅಂತ ನನಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ಹೇಳ್ತಿದ್ದೆ ನನಗೇನು. ಹಾ, ಈಗ ಅದರಿಂದ ಏನಾಗ್ಬೇಕಾಗಿತ್ತತೆ? ಶುಕ್ರವಾರ ಆದ್ರೂ ಮಾಡ್ಲಿ, ಯಾವತ್ತಾದ್ರೂ ಮಾಡ್ಲಿ, ಏನಕ್ಕೀಗ ಏನಕ್ಕೆ ಕೇಳ್ತಾ ಇದ್ದೀರಾ? ಏನೂ ಇಲ್ಲ, ಗೃಹ ಪ್ರವೇಶ ಯಾವತ್ತಾದ್ರೂ ಆಗ್ಲಿ, ಶುಕ್ರವಾರನಾಗ್ಲಿ ಶನಿವಾರನಾಗ್ಲಿ, ಈ ಮನೆಯಿಂದನ ಯಾರು ಅಲ್ಲಿ ಹೋಗಂಗೆ ಇಲ್ಲ ಅವ್ರ ಮನೆ ಗೃಹ ಪ್ರವೇಶಕ್ಕೆ. ಹೇಳಿರ್ತೀನಿ ರಾಜ, ನಿನಗೂ ಅಷ್ಟೇನೆ, ಮಲ್ಲಿ ನೀನು ಅಷ್ಟೇನೆ, ಹೋಗಂಗಿಲ್ಲ ಅಲ್ಲಿಗೆ. ಹಾ.
ಹೋಗಂಗಿಲ್ವಾ ಗೃಹ ಪ್ರವೇಶಕ್ಕೆ? ಯಾಕತೆ? ಯಾಕೆ ಅಂದ್ರೆ ಅಷ್ಟೆಲ್ಲ ಮಾತಾಡಿರೋಳು ಆಸ್ತಿಲಿ ಭಾಗ ತೆಗಿಸ್ತೀನಿ ಅಂತ ನನ್ನ ತಗೇನೆ ಚಾಲೆಂಜ್ ಮಾಡಿದಾಳೆ, ಸವಾಲ್ ಹಾಕಿದಾಳೆ ನನಗೇನೆ. ಹಾ, ಅಂತಳ ಮನೆಗೆ ಗೃಹ ಪ್ರವೇಶಕ್ಕೆ ನೀವು ಹೋಗ್ಬೇಕಾ ಇನ್ನನ? ಹಾ ರಾಜ, ನಿನಗೂ ಹೇಳ್ತಾ ಇರೋದು ಹೋಗ್ಬಾರ್ದು ಅಷ್ಟೇನೆ. ಹಾ, ನೀನು ಅವ್ರಿಗೆ ಆಸ್ತಿ ಭಾಗ ಕೊಡ್ತೀಯೇನು?
ಅಯ್ಯೋ ಅಮ್ಮ, ಈಗೇನು ಆಸ್ತಿ ಭಾಗ ಯಾರು ಏನು ಕೇಳಲಿಲ್ವಲ್ಲ, ಏನೋ ಅವತ್ತು ನೀನು ಜಗಳ ಮಾಡಿದೆ ಅಂತ ಆ ಚಿಕ್ಕಮ್ಮ ಬಂದು ಆ ಥರ ಹೇಳಿದ್ದಾರೆ ಅಷ್ಟೇನೆ. ನೀನು ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತ ಇದೆಯಾ? ಈಗೇನು ಆಸ್ತಿ ಏನು ಭಾಗ ಕೇಳಿಲ್ವಲ್ಲ, ಪಂಚಾಯತಿಗೆ ಏನು ಹಾಕಿಲ್ವಲ್ಲ, ನಮಗೆ ಭಾಗ ಕೊಡ್ರಿ ಅಂತ ಏನು ಬಂದು ಕುಕ್ಕೊಂಡಿಲ್ವಲ್ಲ ಯಾರು ಇವಾಗ? ಹಾಂ, ನೀನು ಯಾಕೆ ಹಂಗಾಡ್ತಾ ಇದೆಯಾ ಬಿಡು.
ಏ, ಇವತ್ತಲ್ಲ ನಾಳೆ ಕೇಳು, ಭಾಗ ಕೇಳೇ ಕೇಳ್ತಾಳೆ. ಹಾ, ನನಗೆ ಗೊತ್ತೈತಿ ಅವಳದ್ದು ಏನೇನ್ ಪ್ಲಾನ್ ಐತಿ ಅಂತಾನ. ಹಾ, ಮನೆ ಕಟ್ಟೋದಾದ್ಮೇಲೆ ಕೇಳೋಣ ಅಂತ ತಿಳ್ಕೊಂಡಿರ್ಬೋದು. ಮನೆ ಕಟ್ಟತಕ್ಕನ ಹಂಗೆ ಸುಮ್ಮನಿರೋಣ, ಮನೆ ಕಟ್ಟೋದಾದ್ಮೇಲೆ ನಿಂತ್ಕಿಂತ ಏನಾನ ಜಗಳ ಮಾಡಿ ಏನಾನ ಅಂತ ಹೇಳಿ ಸುಮ್ಮನಾಗಿದ್ದಾಳೆ ಅನ್ಸುತ್ತೆ ಅವಳು. ಹಾ, ಅದಕ್ಕೇನೆ ಮನೆ ಕಟ್ಟೋದಾದ್ಮೇಲೆ ಬಂದೇ ಬರ್ತಾಳೆ ಭಾಗ ಕೇಳಕ್ಕೆ ಅಂತಾನ. ಹಾ, ಅವಾಗ ನಾನು ಹೇಳಿರ್ತೀನಿ ಅವ್ರಿಗೆ ಒಂದ್ ಬಿಡುಗಾಸನು ಸಿಗ್ಬಾರ್ದು, ಹಂಗೆ ನೀನು ತಡಿಬೇಕು.
ಅಯ್ಯೋ ಅಮ್ಮ, ಅದು ಬಂದಾಗ ನೋಡ್ಕೊಂಬನ ಬಿಡಮ್ಮ, ಈಗ ಯಾಕೆ ತಲೆ ಕೆಡಿಸ್ಕೊಂತ ಇದೆಯಾ? ಹಾಂ, ಅವರೇ ಬೇಡ ಅಂತ ಹೇಳಿದ್ರು ತಾನೇ, ನೀನೇ ಜಗಳ ಮಾಡಿ ಸುಮ್ಮನೆ ಇಲ್ಲದೆಲ್ಲನ ಆ ಚಿಕ್ಕಮ್ಮನ ತಲೆಯಲ್ಲಿ ಇಲ್ಲದೇ ಇರೋ ಆಸೆನೆಲ್ಲ ಬರಂಗೆ ಮಾಡಿದ್ದು ನೀನೇನೆ. ಈಗ ನೋಡಿದ್ರೆ ನೀನೇ ಹಿಂಗಂತ ಇದೆಯಾ? ಬಿಡು, ಬಂದಾಗ ನೋಡ್ಕೊಂಡ್ರಾಯ್ತು. ಈಗ ಗೃಹ ಪ್ರವೇಶದ ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತೆ? ಇನ್ನು ಅವ್ರು ಕರೆದು ಇಲ್ಲ ಏನೂ ಇಲ್ಲ. ಕರೆದ್ಮೇಲೆ ಯಾರಾದರೂ ಒಬ್ರು ಹೋಗ್ಬೇಕಾಗುತ್ತೆ. ನೀನಂತೂ ಹೋಗಲ್ಲ. ನಾವು ಹೋಗ್ಲಿಲ್ಲ ಅಂತಂದರೆ ಅವ್ರು ಬೇಜಾರು ಮಾಡ್ಕೊಂಬಲ್ವಾ ಕಮಲ ಕಾಂತ ಎಲ್ಲನ? ಹಾಂ, ನೀನೇನು ಬರಬೇಡ ಬಿಡು. ಹಾಂ, ನಾವು ತೀರಾ ನಾವು ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರ್ತೀವಿ, ಏನು ಅಲ್ಲೇನು ಉಳ್ಕೊಂಬಲ್ಲ ನಾವೇನೇನು.
ಏನು ರಾಜ ಹಿಂಗ್ ಮಾತಾಡ್ತಾ ಇದ್ಯಾ? ಕರೆದ್ರೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ? ಹಾ, ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಈಗ್ಲೇನೆ. ಹಾ, ಹೋಗಂಗಿಲ್ಲ ಅಷ್ಟೇನೆ. ನೀನು, ನಿನ್ ಹೆಂಡತಿ, ನಿನ್ ಮಗಳು ಯಾರು ಹೋಗಂಗಿಲ್ಲ ಅಷ್ಟೇ. ಅತ್ತೆ, ಏನತ್ತೆ ಇದು? ನಿಮಗೂ ಅವ್ರಿಗೂ ಏನದ್ವೇ ಇದು ಮನಸ್ತಾಪ, ಅದಕ್ಕೆ ನೀವು ಹೋಗಲ್ಲ ಅಂತೀರಾ? ನಾವು ಹೋಗಿ ಬರ್ತೀವಿ ಬಿಡ್ರಿ. ನಾವೇನೇನು ಈಗೇನು ಹೋದ ತಕ್ಷಣ ನಾವೇನು ಆಸ್ತಿ ಬರ್ಕೊಟ್ಟು ಬರ್ತೀವ? ಏನೋ ಅವರು ಅಕ್ರೆಯಿಂದ ಕರೀತಾರೆ, ಕರೆದ್ರೆ ಹೋಗ್ಬೇಕಾಗುತ್ತೆ ಅಷ್ಟೇನೆ. ಅವರು ನಾವು ಬರ್ತೀವಿ ಅಂತ ತಿಳ್ಕೊಂಡಿರ್ತಾರೆ. ನೀವೇನತ್ತೆ ಹೋಗ್ಬೇಡ ಅಂತ ಹೇಳ್ತಾ ಇದೆಯಲ್ಲ, ಅವ್ರೇನು ಇವಾಗ ಏನು ಆಸ್ತಿ ಏನು ಭಾಗ ತಗೊಂಡಿದ್ದಾರಾ? ಹಾ, ಇಲ್ಲ ತಾನೇ? ಏನೋ ಸಿಟ್ಟಲ್ಲಿ ಹಂಗಂತ ಹೇಳಿದಾರೆ ಅಷ್ಟೇನೆ. ಅವ್ರೇನೇನು ಅಂತ ಆಸೆ ಎಲ್ಲ ಏನು ಇಟ್ಕೊಂಡಿಲ್ಲ ಬಿಡ್ರಿ. ಹಾ, ಹಂಗಿದ್ದಿದ್ರೆ ಇಲ್ಲಿಗೆ ಬಂದ ತಕ್ಷಣ ಆಸ್ತಿ ಕೊಡ್ರಿ ನಮ್ಗೂನು ಅಂತ ಕುತ್ಕೊಂಬರು ಅಂತ, ಹಳೆ ಮನೆಗಿರಲ್ಲ ನಾವು ಮನೆ ಕಟ್ಕೋಬೇಕು ಅಂತನ ಆಸ್ತಿ ಭಾಗ ಮಾಡ್ಕೊಂಡು ಅದ್ರಾಗೇನೆ ಮನೆ ಕಟ್ಕೊಂಬರು ಅಂತ ಅತ್ಯಾಸರಾಗಿದೆ. ಅವತ್ತೇ ಏನು ಅಂತದಲ್ಲ. ಅಂದ್ರೆ ನೀವೇನೇ ಹೇಳ್ಕೊಂಡ್ರಿ ಅವ್ರು ಕರೆದ್ರೆ ನಾವು ಹೋಗ್ತೀವಿ, ನಾನು ನನ್ನ ಗಂಡನು ಅಂತ ಹೇಳ್ತಾ ಇದ್ಯಾ? ಏನು ರಾಜಾ?
ಅಯ್ಯೋ ಅಮ್ಮ, ಅದ್ರಲ್ಲಿ ಏನಿದೆ ತಪ್ಪು ಬಿಡು. ಹಾಂ, ಅವ್ರಿನ್ನೂ ಕರೆದಿಲ್ಲ ತಾನೆ, ಕರೆದ ಮೇಲೆ ಯೋಚನೆ ಮಾಡೋಣ ಹೋಗೋದೋ ಬಿಡೋದು ಅಂತಾನೆ.
ಏನು ಇದು, ನಿಮ್ಮ ಅಮ್ಮನ ಮಾತಿಗಿಂತನ ನಿನ್ನ ಹೆಂಡತಿ ಮಾತು ಹೆಚ್ಚಾಗೋಯ್ತಾ ನಿನಗೆ? ಹಾ, ಏ ಮಲ್ಲಿ, ಏನೇ ಮಾತಾಡ್ತಾ ಇದ್ಯಾ? ನನ್ನ ಮಾತಿಗೇನು ಒಂದೀಟು ಮರ್ಯಾದೆ ಇಲ್ವಾ, ಬೆಲೆ ಇಲ್ವಾ? ಹಾ, ಅಯ್ಯೋ ಅತ್ತೆ, ಮರ್ಯಾದೆ ಕೊಡೋ ಅಂತದ್ದು ಕೊಟ್ಟೆ ಕೊಡ್ತೀವಿ ನಿಮಗೆ, ದೊಡ್ಡವರು ಅಂತಾನ. ಹಾ, ನಾನೇನು ಮರ್ಯಾದೆ ಹೋಗುವಂಥ ಕೆಲಸ ಏನೂ ಮಾಡಿಲ್ಲ, ಏನೂ ಹೇಳಿಲ್ಲ. ಸರಿ ಆಯ್ತು ಬಿಡಿ, ನಿಮ್ಮಿಷ್ಟ. ಹಾ, ನೀವು ಹೆಂಗೆ ಹೇಳ್ತೀರೋ, ನನ್ನ ಗಂಡ ಹೆಂಗೆ ಹೇಳ್ತೀರೋ ಹಂಗೆ ನಾನು. ಹೋಗು ಅಂದರೆ ಹೋಗ್ತೀನಿ, ಇಲ್ದಿದ್ರೆ ಇಲ್ಲ ಅಷ್ಟೇನೆ. ನನಗೆ ಏನಾಗಬೇಕಾಗೈತೆ ಹೇಳ್ರಿ. ಹಾ, <laughs> ತುಂಬಾ ಬುದ್ಧಿವಂತೆ. ತಾಯಿ ಮಗುಗೂ ತಂದಿಕ್ಕಿ ತಮಾಷೆ ನೋಡೋಣ ಅಂತ ಅಲ್ವೇ? ಈಗ ಗಂಡ ಹೆಂಗ್ ಹೇಳ್ತಾನೋ ಹಂಗೆ. ಹಾ, ಏನು ರಾಜ, ನೀನ್ ಹೆಂಡ್ತಿ ಹಿಂಗೆ ಹೇಳ್ತಾ ಇದ್ದಾಳೆ, ನೀನೇನು ಹೇಳ್ತೀಯ? ಹೋಗ್ತಾ ಹೋಗ್ಬೇಕೋ ಬೇಡವೋ? ಹಾ.
ಅಮ್ಮ ಆಯ್ತು ಬಿಡಮ್ಮ, ಹೋಗಲ್ಲ, ಯಾರು ಹೋಗಲ್ಲ ಬಿಡು. ಹಾಂ, ನಾನು ಹೋಗಲ್ಲ, ಮಲ್ಲಿನೂ ಹೋಗಲ್ಲ, ನಾವಿಬ್ಬರು ಹೋಗಲ್ಲ. ಮಲ್ಲಿ ಬಿಡು. ಈಗ ನಾವು ಅವ್ರಿಗೋಸ್ಕರನ ಇಲ್ಲಿ ಜಗಳ ಆಡೋದು ಬೇಡ, ನಮಗೆ ಮನಸ್ತಾಪ ಆಗೋದು ಬೇಡ. ಸುಮ್ಮನೆ ಮನೆಯಾಗ ಯಾಕೆ ಇಲ್ಲದೇ ಇರೋ ಜಗಳ? ಅಮ್ಮ ನಾವಿಬ್ಬರು ಹೋಗಲ್ಲ, ಆಯ್ತಾ?
ಇದೇ ಮಾತಾ? ಹಾ, ಮಾತ್ ನಂಗೇನೇನು ನಡ್ಕೊಂತೀರಾ ಇಬ್ರುನು?
ಹೌದಮ್ಮ, ನಾನು ಹೇಳಿದ್ದೀನಿ ತಾನೆ ಬರಲ್ಲ ಹೋಗಲ್ಲ ಅಂತಾನ. ಹಾಂ, ಇನ್ಯಾಕೆ ತಲೆ ಕೆಡಿಸ್ಕತ್ತೀಯ ಬಿಡು. ಮಲ್ಲಿ ನೀನು ಅಷ್ಟೇನೆ, ಹೋಗ್ಬೇಡ.
ಆಯ್ತು ಬಿಡ್ರಿ, ನೀವು ಹೇಳಿದ್ರೆ ಅಂದ್ಮೇಲೆ ನಾನು ಯಾಕೆ ಹೋಗ್ಲಿ? ಹಾ, ಹೋಗಲ್ಲ ಬಿಡಿ. ನೀವು ಹೇಳಿದ್ರೆ ನಾನು ಹೋಗ್ತೀನಿ, ಇಲ್ದಿದ್ರೆ ಇಲ್ಲ ಅಷ್ಟೇನೆ. ಹಾ.
ಸರಿ ಹೋಗ್ ನೀನು, ಕಾಪಿನಾದ್ರೂ ಕಾಸ್ಕೊಂಬ ಹೋಗು. ಅಮ್ಮ ಸಮಾಧಾನ ಮಾಡ್ಕೊಳಮ್ಮ, ಕೂತ್ಕೊ ಹೋಗ್ಲಿ, ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯ, ಕೂತ್ಕೊಳಮ್ಮ. ಅಮ್ಮ ಅಲ್ಲಮ್ಮ, ಎಷ್ಟು ದಿನ ಅಂತೇಳಿ ಅವ್ರ ಮೇಲೆ ಹಿಂಗೆ ದ್ವೇಷ ಮಾಡ್ಕೊಂಡು ಹಿಂಗೆ ನಿನ್ನ ಮನ್ಸು ಕೆಡಿಸ್ಕೊಂಡು ನೆಮ್ಮದಿ ಎಲ್ಲ ಯಾಕೆ ಹಾಳು ಮಾಡ್ಕೊಂತೀಯ? ಹಾಂ, ಇರೋ ಅಷ್ಟು ದಿನ ಆದ್ರೂ ಎಲ್ಲರ ಜೊತೆನೂ ಖುಷಿಯಾಗಿರ್ಬೇಕು ಅಂತ ನಿನ್ಗೆ ಅನ್ಸಲ್ವೇನಮ್ಮ? ಹಾಂ, ಆಗಿದ್ದಾಗೋಯ್ತು, ಎಷ್ಟೋ ವರ್ಷ ಹಳೇದಾಗೋಯ್ತು. ಹಾಂ, ಚಿಕ್ಕಮ್ಮ ನಮ್ಮ ಅಪ್ಪನ ಮದುವೆ ಆಗಿ ಎಷ್ಟೋ ವರ್ಷ ಆಗೋಯ್ತು. ಈಗ ಯಾಕೆ ಸುಮ್ಮನೆ ಅವ್ರ ಮೇಲೆ ದ್ವೇಷ ಹೇಳು? ಹಾಂ, ದ್ವೇಷ ಮಾಡಿ ಏನು ಸಾಧ್ಸಂಗಿದೀಯ ನೀನು? ಹಿಂಗೆ ದ್ವೇಷ ಮಾಡಿದ್ಕೆ ಮತ್ತೀಗ ಅವ್ರ ಮನ್ಸಿನಾಗೆ ಆಸ್ತಿನ ತಗೋಬೇಕು ಅಂತನ ಆಟ ಬಂದಿರೋದು. ನೀನೇನಾದರೂ ದ್ವೇಷ ಇಲ್ದಂಗೆ ಸಮಾಧಾನ ಮಾಡ್ಕೊಂಡು ಚೆನ್ನಾಗಿದ್ದಿದ್ರೆ ಅವ್ರು ಯಾವ ಆಸ್ತಿನೂ ಕೇಳ್ತಿರ್ಲಿಲ್ಲ, ಏನೂ ಇಲ್ಲ. ಇಷ್ಟು ದಿನ ಅವ್ರ ಊರಿಗೆ ಬಂದು ಎಷ್ಟು ದಿನ ಎಷ್ಟು ವರ್ಷ ಆಯ್ತು ಹೇಳು? ಹಾಂ, ಅವಾಗಿಂದ ಏನಾದರೂ ಆಸ್ತಿ ಭಾಗ ಕೊಡ್ರಿ ಅಂತ ಅವ್ರೇನಾರು ಕೇಳಿದ್ರಾ? ಇಲ್ಲ ತಾನೆ?
ಅಯ್ಯೋ, ಇಷ್ಟು ದಿನ ಕೇಳಿಲ್ಲ ಅಂತಂದ್ರೆ ಒಂದಲ್ಲ ಒಂದ್ ದಿವಸ ಕೇಳೇ ಕೇಳ್ತಾರೆ. ಹಾ, ನನಗೆ ಅವ್ರನ್ನ ಕಂಡ್ರೇನೆ ಆಗಲ್ಲ. ಈ ಊರಿಗೆ ಬಂದಿದ್ದೆ ಮೊದಲೇ ಇಷ್ಟ ಇಲ್ಲ. ಏನೋ ಆಸ್ತಿ ಕೇಳಲ್ಲ ಬಿಡು ಅಂತ ಅಂದಿದ್ಕೆ ಸುಮ್ಮನಾದ. ಇಲ್ದಿದ್ರೆ ಹೊಸ್ದಾಗ್ ಬಂದಿದ್ರಲ್ಲ ಅವಾಗ್ಲೇನೆ ಆ ಮನೆಯಿಂದ ಎತ್ತಂಗಡಿ ಮಾಡಿಸಿ ಓಡಿಸ್ತಿದ್ದೆ ಈ ಊರು ಬಿಟ್ಟು. ಹಾ, ನಿಮ್ಮಪ್ಪ ನೀನು ಕೇಳಲಿಲ್ಲ. ಅವ್ರೇನು ಮಾಡಲ್ಲ, ಅವ್ರಿಗೇನು ತೊಂದರೆ ಮಾಡಬೇಡ್ರಿ, ಅವ್ರ ಆಸ್ತಿ ಕೇಳಲ್ಲ, ಏನೂ ಇಲ್ಲ, ಇಲ್ಲಿರ್ತಾರಂತೆ ಅಷ್ಟೇನೆ ಅಂತಂದೆ. ಹಾ, ಈಗ ನೋಡು, ಇರಕ್ ಬಿಟ್ಟಿದ್ಕೆ ಇವತ್ತು ನಮ್ಮ ಬುಡಕ್ಕೇನೆ ಕೈ ಹಾಕಕ್ ಬರ್ತಾ ಇದಾರೆ, ನಮ್ಮ ಆಸ್ತಿ ಒಡೆಯಕ್ಕೆ ಪ್ಲಾನ್ ಮಾಡ್ತಾ ಇದಾರೆ. ಅದೇವಮ್ಮನೂ ಅವ್ರ ಮಕ್ಕಳು ಸೇರ್ಕೊಂಡು ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ. ಹಾ, ನಿಮ್ಮಪ್ಪ ಏನು ನನ್ನ ಮಾತಂತೂ ಕೇಳಲ್ಲ. ಹೇಳ್ದ ಈ ಮನೆಗೆ ಹೇಳ್ದಾಗ ಮಾತ್ರ ಆಯ್ತು, ಆ ಮನೆ ಕಡೆಗೆ ಹೋಗಲ್ಲ ಅಂತ ನಿಮ್ಮಪ್ಪಯ್ಯ ಅಲ್ಲಿ ನೋಡಿದ್ರೆ ಅಲ್ಲಿ ಗನ್ವಾದಂಗ ಅಲ್ಲಿ ಹೋಗಿರ್ತಾನೆ. ಹಾ, ಏನ್ ಹೇಳ್ಬೇಕೋ ಏನೋ ಇವು ನಿಮ್ಗೆ ಇವಾಗ ಗೊತ್ತಾಗಲ್ಲ, ಆಸ್ತಿ ಎಲ್ಲ ಕಳ್ಕೊಂಡ್ಮೇಲೆ ಗೊತ್ತಾಗುತ್ತೆ, ಬೀದಿಗೆ ಬರ್ತೀರಲ್ಲ ಅವಾಗ. ಹಾ, ನಾನು ಹೆಂಗೆ ಯಾಕೆ ಹೇಳ್ತಿದ್ದೆ ಅಂತಾನ.
ಅಯ್ಯೋ, ಹಂಗೆಲ್ಲ ಏನೂ ಆಗಲ್ಲ ಬಿಡಮ್ಮ, ಹೋಗ್ಲಿ ಬಿಡು, ನೋಡೋಣ ಏನಾಗುತ್ತೆ ಅಂತ. ಈಗ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂತ ಇದೆಯಾ? ಹೋಗಲ್ಲ ಅಂತ ಹೇಳಿದ್ವಿ ತಾನೇ ಗೃಹ ಪ್ರವೇಶಕ್ಕೆ, ಸುಮ್ಮನಾಗೋಯ್ ಪಟ್ ಸಾಕು. ಹಾಂ.
ಅತ್ತೆ ತಗೊಳ್ಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.